ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಮೂವತ್ತನೇ ಶ್ಲೋಕ. ಗಾಂಡೀವಂ ಸ್ರಂಸತೆ ಹಸ್ತ ತ್ವಕ್ಚೈವ ಪರಿದಹ್ಯತೆ ನಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ. ಈ ಶ್ಲೋಕದ ಭಾವವನ್ನು, ವಿವರಣೆಯನ್ನು ನಾವು ನೋಡುವುದಾದ್ರೆ, ಸೇನೆ ಮಧ್ಯದಲ್ಲಿ ತನ್ನವರನ್ನೆಲ್ಲ ಕಂಡಂತಹ ಅರ್ಜುನನಿಗೆ ತನ್ನ ಶರೀರದಲ್ಲಿದ್ದಂತಹ ತನ್ನ ಮಾನಸಿಕ ಸ್ಥಿತಿಯ ಮೇಲೆ ಹಿಡಿತವನ್ನು ಕಳ್ಕೊಂಡು ಬಿಟ್ಟಿದ್ದಾನೆ. ಸಂಪೂರ್ಣ ವಿಷಾದದ ಕಡೆಗೆ ವಾಲ್ತಾ ಇದ್ದಾನೆ ಅರ್ಜುನ. ಈ ಶ್ಲೋಕದಲ್ಲಿ ತಾನು ಹೇಳ್ತಾ ಇದ್ದಾನೆ, ಗಾಂಡೀವ ಧನುಸ್ಸು ತನ್ನ ಕೈಯಿಂದ ಜಾರ್ತಾ ಇದೆ ಅಂತ. ಗಾಂಡೀವಿ ಅಂತ ಖ್ಯಾತನಾದವನು ಅರ್ಜುನ. ಇವನ ಕೈಗೆ ಗಾಂಡೀವ ಧನುಸ್ಸು ಬಂದಂತಹ ಸಂದರ್ಭ ಯಾವುದು ಅಂದ್ರೆ ಅದು ಖಾಂಡವವನ ದಹನ ಆಗುವಂತಹ ಸಂದರ್ಭ. ಖಾಂಡವವನ ದಹನದ ಸಂದರ್ಭದಲ್ಲಿ ಅಗ್ನಿ ಕೊಟ್ಟಂತಹ ಧನುಸ್ಸು ಅದು ಈ ಗಾಂಡೀವ ಧನುಸ್ಸು. ಒಂದು ಬಾರಿ ಅರ್ಜುನನನ್ನು ಸಮೀಪಿಸಿದಂತಹ ಅಗ್ನಿ ತಾನು ಹೇಳ್ತಾನೆ ಏನು ಅರ್ಜುನನಲ್ಲಿ ಅಂದ್ರೆ, ನನಗೆ ಅನೇಕ ವರ್ಷಗಳ ಕಾಲ ಶ್ವೇತಕಿ ಅಂತ ಹೇಳುವಂತಹ ಒಬ್ಬ ರಾಜ ಯಜ್ಞ ಯಾಗವನ್ನು ಮಾಡಿದ ಹಾಗೂ ಆ ಯಾಗದಲ್ಲಿ ನಿರಂತರ ಆಜ್ಯವನ್ನು ಆತ ಸುರಿದಿದ್ರಿಂದಾಗಿ ನನಗೆ ಅಜೀರ್ಣ ಸಂಭವಿಸಿದೆ. ಹಾಗಾದ್ರೆ ಈ ಅಜೀರ್ಣದಿಂದ ನಾನು ಹೊರಬರುವುದು ಹೇಗೆ? ಯಾಕಂದ್ರೆ ಆ ಅಗ್ನಿ ಕಾಂತಿಹೀನನಾಗಿದ್ದಾನೆ, ತೇಜಸ್ಸಿಲ್ಲ ಅಗ್ನಿಯಲ್ಲಿ. ಯಾಕಂದ್ರೆ ನಿರಂತರ ಆ ಆಜ್ಯವನ್ನು, ತುಪ್ಪವನ್ನು ಸೇವಿಸಿ ಸೇವಿಸಿ ಅಜೀರ್ಣದಿಂದ ಕಳೆಗುಂದಿದ್ದಾನೆ. ಹಾಗಾದ್ರೆ ನನಗೆ ಇವಾಗ ಆ ಖಾಂಡವ ವನವನ್ನು ದಹಿಸಬೇಕು. ಯಾಕಂದ್ರೆ ಖಾಂಡವ ವನದಲ್ಲಿ ಈ ಅಗ್ನಿಯ ಅಜೀರ್ಣವನ್ನು ನಿವಾರಿಸುವಂತ ಅನೇಕ ಔಷಧಿಗಳು, ಗಿಡಮೂಲಿಕೆಗಳೆಲ್ಲ ಇದೆ. ನಾನು ಆ ಖಾಂಡವ ವನವನ್ನು ದಹಿಸ್ಲಿಕ್ಕೆ ಅಂತ ಹೋದಾಗಲೆಲ್ಲವೂ ಕೂಡ ಇಂದ್ರದೇವ ಅಡ್ಡಿ ಮಾಡ್ತಾ ಇದ್ದಾನೆ. ನಿರಂತರ ಮಳೆ ಸುರಿಸಿ ಅಗ್ನಿಯನ್ನು ನಂದಿಸ್ತಾನೆ. ಖಾಂಡವವನ ದಹನಕ್ಕೆ ಇಂದ್ರನಿಂದ ರಕ್ಷೆ. ಹಾಗಾಗಿ ನೀನು ಬಂದು ನನಗೆ ಸಹಾಯ ಮಾಡಬೇಕು, ನಾನು ಆ ವನವನ್ನು ದಹಿಸಬೇಕು ಅಂತ ಅರ್ಜುನನಲ್ಲಿ ಕೇಳಿಕೊಳ್ತಾನೆ. ಆವಾಗ ಅರ್ಜುನ ಹೇಳ್ತಾನೆ, ಆದ್ರೆ ಅಂತಹ ದೊಡ್ಡ ಕೆಲಸ ಇಂದ್ರನ ವಿರುದ್ಧ ನಾನೀಗ ನಿಂತುಕೊಳ್ಬೇಕು, ಅಂತಹ ದೊಡ್ಡ ಧನುಸ್ಸು ನನ್ನಲ್ಲಿಲ್ಲ, ಅಂತಹ ಧನುಸ್ಸನ್ನು ನನಗೆ ಕೊಟ್ಟು ಶಕ್ತಿ ಸಾಮರ್ಥ್ಯವನ್ನು ಹೆಚ್ಚುವ ಕೆಲಸ ನೀನು ಮಾಡಿಸ್ತಿ ಅಂತ ಹೇಳಿ ಆದ್ರೆ ನಾನು ನಿನ್ನ ಸಹಾಯಕ್ಕೆ ಬರ್ತೇನೆ ಅಂತ. ಆವಾಗ ಅಗ್ನಿ ಕೊಟ್ಟಂತಹ ಧನುಸ್ಸು ಈ ಗಾಂಡೀವ ಧನುಸ್ಸು. ಈ ಗಾಂಡೀವ ಧನುಸ್ಸನ್ನು ಎಡ ಬಲ ಎರಡೂ ಕೈಯಲ್ಲಿ ಎಳ್ಕೊಂಡಂತಹ ಅರ್ಜುನ ತಾನು ಬಾಣದ ಚಪ್ಪರವನ್ನೇ ನಿರ್ಮಾಣ ಮಾಡಿ ಇಂದ್ರ ಸುರಿಸಿದಂತಹ ಒಂದೇ ಒಂದು ಹನಿ ನೀರು ಕೂಡ ಖಾಂಡವವನದೊಳಕ್ಕೆ ಬೀಳದೇ ಇರುವಂತೆ ತಾನಲ್ಲಿ ರಕ್ಷೆಯನ್ನು ಕೊಡ್ತಾನೆ. ಹಾಗೂ ಅಗ್ನಿದೇವ ಖಾಂಡವವನವನ್ನು ದಹಿಸಿ ತನ್ನ ಅಜೀರ್ಣವನ್ನು ನಿವಾರಿಸಿಕೊಳ್ತಾನೆ. ಈ ರೀತಿ ಅನುಗ್ರಹ ರೂಪದಲ್ಲಿ ಅಗ್ನಿದೇವನಿಂದ ಅರ್ಜುನನಿಗೆ ದೊರಕಿದ್ದು ಈ ಗಾಂಡೀವ ಧನುಸ್ಸು. ಆ ಗಾಂಡೀವ ಧನುಸ್ಸಿನಿಂದ ಇವನು ಗಾಂಡೀವಿಯಾದ. ಆತನಿಗೆ ಒಂದು ಧೈರ್ಯವನ್ನು, ಆತನಿಗೆ ಒಂದು ವ್ಯಕ್ತಿತ್ವವನ್ನೇ ಆ ಧನುಸ್ಸು ತಂದುಕೊಟ್ಟಿತ್ತು. ಧನುಷ್ಟಂಕಾರ ಮಾಡಿದ ಅಂತ ಹೇಳಿ ಆದ್ರೆ ಸುತ್ತಮುತ್ತಲಿನ ಸಮಸ್ತ ಪರಿಸರದಲ್ಲಿ ಒಂದು ರೀತಿ ಕಂಪನ ಆಗುತ್ತಿತ್ತು. ಅಂತಹ ಧನುಸ್ಸನ್ನು ಹಿಡಿದುಕೊಂಡಿರುವಂತಹ ಈ ಗಾಂಡೀವಿಯ ಕೈಯಿಂದ ಇವತ್ತು ಗಾಂಡೀವ ಧನುಸ್ಸು ಜಾರ್ತಾ ಉಂಟು. ಯಾಕೆ ಅಂದ್ರೆ ಒಂದು ರೀತಿಯ ಮನಃಶಾಸ್ತ್ರ ಯಾವಾಗ್ಲೂ ಕೂಡ ಮನಸ್ಸು ಸ್ಥಿಮಿತದಲ್ಲಿ ಉಂಟು ಅಂತಾದ್ರೆ ಶರೀರದಲ್ಲಿ ಲವಲವಿಕೆ ಅಂತ ಹೇಳುವಂಥದ್ದು ಎದ್ದು ಕುಣಿತದೆ. ಇವನದ್ದಿವತ್ತು ಮನಸ್ಸು ಸ್ಥಿಮಿತದಲ್ಲಿಲ್ಲ. ಗಾಂಡೀವಂ ಸ್ರಂಸತೆ ಹಸ್ತ, ನನ್ನ ಕೈಯಿಂದ ಗಾಂಡೀವ ಧನುಸ್ಸು ಜಾರ್ತಾ ಉಂಟು ಕೃಷ್ಣ.
ಅಲ್ಲದೆ ತ್ವಕ್ಚೈವ ಪರಿದಹ್ಯತೆ, ತ್ವಕ್ ನನ್ನ ಚರ್ಮ ಏನಿದೆ ಅದು ಸುಡ್ತಾ ಇದೆ, ಮೈ ಸುಡ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ನಚ ಶಕ್ನೋಮಿ ಅವಸ್ಥಾತುಂ, ನನಗೆ ನೆಟ್ಟಗೆ ನೇರ ನಿಂತುಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಕುಸಿತಾ ಇದೆ ಕೈಕಾಲುಗಳು. ಭ್ರಮತೀವ ಚ ಮೇ ಮನಃ, ನನ್ನ ಮನಸ್ಸು ಭ್ರಮೆಗೊಳಗಾಗ್ತಾ ಇದೆ. ಅಂದ್ರೆ ಅದು ಮಾಡುವುದು ಸರಿಯೋ ಇದು ಮಾಡುವುದು ಸರಿಯೋ, ಇವರನ್ನೆಲ್ಲರನ್ನು ಯುದ್ಧದಲ್ಲಿ ನಾನು ಹತ್ಯೆ ಮಾಡುವಂಥದ್ದು ಸರಿಯೋ ಅಥವಾ ಇದೆಲ್ಲವನ್ನು ಬಿಟ್ಟು ನಾನು ನಿರ್ಗಮಿಸುವುದು ಸರಿಯೋ, ಯಾವ ತೀರ್ಮಾನಕ್ಕೂ ಬರ್ಲಿಕ್ಕೆ ಅರ್ಜುನನಿಗೆ ಆಗದೆ ಆತ ವಿಷಾದದ ಒಳಗೆ ಸುಳಿಯೊಳಗೆ ತಾನು ಮತ್ತೆ ಮತ್ತೆ ಸಿಲುಕುತ್ತಾ ಇದ್ದಾನೆ. ಗಾಂಡೀವ ಕೈಯಿಂದ ಜಾರ್ತಾ ಇದೆ, ಮನಸ್ಸು ನನ್ನದು ಭ್ರಮೆಗೊಳಗಾಗ್ತಾ ಇದೆ ಹಾಗೂ ನಿಲ್ಲಲಿಕ್ಕೂ ಆಗ್ತಾ ಇಲ್ಲ ಅಂತ ಕೃಷ್ಣನಲ್ಲಿ ತನ್ನ ಅಳಲನ್ನು ತೋರಿಕೊಳ್ತಾ ಇದ್ದಾನೆ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.